ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಸಂಗೀತ ನಮ್ಮ ಮನಸ್ಸಿನ ಮೇಲೆ ಎಷ್ಟು ಒಳ್ಳೆಯ ಪರಿಣಾಮ ಬೀರುತ್ತೆ. ಮನಸ್ಸಿನ ಯಾವುದೇ ಒಂದು ದುಗುಡ ಇರಲಿ, ದುಮ್ಮಾನ ಇರಲಿ, ಬೇಸರ ಇರಲಿ, ಅಥವಾ ನಿಮಗೆ ಮನಸ್ಥಿತಿ ಅಷ್ಟು ಸರಿಯಾಗಿ ಇಲ್ಲ ಅಂದ್ರೇನು, ಆ ಒಂದು ಸಂಗೀತ ಕೇಳೋದ್ರಿಂದ ಅಷ್ಟು ಮನಸ್ಸಿಗೆ ಸಂತೋಷ ಸಿಗತ್ತೆ, ಸಮಾಧಾನ ಸಿಗತ್ತೆ. ನನ್ನ ಮಗನಿಗೆ ಸುಶಾಂತನಿಗೆ ಇದು ತುಂಬ ಇಷ್ಟವಾದ ಒಂದು ಹಾಡು. ಬೆಳಗ್ಗಿಂದ ಇವತ್ತು ಹೇಳ್ತಾನೇ ಇದ್ದ, ಅವನಷ್ಟಕ್ಕೆ ಅವನು ಗುಣುಗುಣು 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 ಅಂತ ಹೇಳ್ತಾನೇ ಇದ್ದ. ನಾನು ಕೇಳಿದೆ ಅವನ ಹತ್ರ, ಇವತ್ತು ವಿಡಿಯೋ ಮಾಡೋಣ ಹಾಡನ್ನು ಸುಶಾಂತ್, ಬರ್ತೀಯಾ ಅಂತ. ಅದೇನೋ ಗೊತ್ತಿಲ್ಲ, ಮನಸ್ಸು ಚೆನ್ನಾಗಿತ್ತು ಅನ್ಸುತ್ತೆ, ಆಯಿತು ಹಾಡೋಣ ಅಂತ ಹೇಳ್ದ. ಅದಕ್ಕೆ ನಿಮ್ಮ ಮುಂದೆ ಅವನನ್ನು ಕರ್ಕೊಂಡು ಬಂದು ಕೂರಿಸಿದ್ದೀನಿ. ಇದು ತ್ಯಾಗರಾಜರ ಕೃತಿ, ಸರಸ್ವತಿ ರಾಗದಲ್ಲಿದೆ, ರೂಪಕ ತಾಳದಲ್ಲಿದೆ. ನಾನು ಜೂನಿಯರ್ ಮಾಡುವಾಗ ಕಲ್ತಿರೋ ಹಾಡದು, ಎಷ್ಟು ವರ್ಷದ ಹಿಂದೆ ಕಲ್ತಿರೋ ಹಾಡು, ಆದರೆ ಅವನಿಗೆ ಅದು ಫುಲ್ ಬಾಯಲ್ಲಿದೆ. ಹಾಗಾಗಿ ಅವನದನ್ನು ಹೇಳ್ತಾನೇ ಇದ್ದ. ಅದನ್ನು ನಿಮಗೂ ಕೇಳಿಸೋಣ ಅನ್ನೋ ಒಂದು ಉದ್ದೇಶದಿಂದ ನಾನು ಇವತ್ತು ಅದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಕೇಳಿ ಅವನು ಹೇಗೆ ಹೇಳ್ತಾನೆ ಅಂತ ಇಬ್ಬರು ಜೊತೆಲಿ ಹೇಳ್ತಾ ಇದ್ದೀವಿ. ಕೇಳಿ ಹೇಳಿ ಸರಸ್ವತಿ ರಾಗದ ಒಂದು ತ್ಯಾಗರಾಜರ ಕೃತಿ, ರೂಪಕ ತಾಳ.
ಅನುರಾಗಮುಲೇ ನೀ ಅನುರಾಗಮುಲೇ ನೀ ಅನುರಾಗಮುಲೇ ನೀ ಮನಸುನಸು ಜ್ಞಾನಮೂರಾದು ಅನುರಾಗಮುಲೇ. ಘನುಲೈನ ಔತರ ಘನುಲೈನ ಔತರ ಘನುಲೈನ ಔತರ ಜ್ಞಾನುಲ ಕೆರು ಕೇಗಾನಿ ಘನುಲೈನ ಔತರ ಜ್ಞಾನುಲ ಕೆರು ಕೇಗಾನಿ ಅನುರಾಗములే నీ మనసునసు ಜ್ಞಾನಮೂರಾದು ಅನು ರಾಗములే.
వగ వగగా భుజించు వారికి తృప్తియౌరీతి. వగ వగగా భుజించు వారికి తృప్తియౌరీతి. సగుణ ధ్యానము పైని, సగుణ ధ్యానము పైని, సగుణ ధ్యానము పైని సౌఖ్యము త్యాగరాజానుత. సగుణ ధ్యానము పైని సౌఖ్యము త్యాగ రాజానుత అనురాగములే నీ మనసునసు జ్ఞానమురాదు అను
కమలే.
ఏ ಹೇಗಿತ್ತು ಆತ್ಮೀಯರೇ ಸುಶಾಂತ್ ಜೊತೆ ಕೂತ್ಕೊಂಡು ಹಾಡಿರೋ ಹಾಡು? ಇವತ್ತು ಯಾಕೋ ಅವನಿಗೆ ವಾಯ್ಸ್ ಅಷ್ಟು ಗಂಟ್ಲು ಬರ್ತಿರ್ಲಿಲ್ಲ, ಆದರೂ ಪರವಾಗಿಲ್ಲ, ಹಾಡ್ತಾ ಇದ್ದ ಫುಲ್ ಹಾಡು. ಅವನಿಗೆ ಎಲ್ಲ ಹಾಡುಗಳು ಅದೇ ಬಾಯಲ್ಲೇ ಇರುತ್ತೆ. ಸಾಹಿತ್ಯ ಏನು ಅವನಿಗೆ ಬುಕ್ ನೋಡಬೇಕು ಅಥವಾ ಬರಲ್ಲ ಆ ಥರ ಇಲ್ಲ. ಎಲ್ಲ ಹಾಡುಗಳು ಅವನಿಗೆ ಅದರ ಸಾಹಿತ್ಯ ಪ್ರತಿಯೊಂದು ಅವನಿಗೆ ಬರುತ್ತೆ. ಹಾಗಾಗಿ ಯಾವ ಹಾಡು ಹೇಳಕ್ಕೆ ಹೇಳಿದ್ರು ನನಗೆ ಮರೆತರೆ ಅವನು ನೆನಪು ಮಾಡಿಬಿಡ್ತಾನೆ. ಅದೊಂದು ನನಗೆ ಅವನೊಂಥರ ರೈಟ್ ಹ್ಯಾಂಡ್ ಇರೋ ಥರನೇ ನನಗೆ ಕೆಲವು ಸಲ ಅವನು ಉಪಯೋಗ ಆಗ್ತಾನೆ. ಹಾಗೆ ಕೇಳಿಸ್ಕೊಂಡು ನಿಮ್ಗೆ ಹೇಗೆ ಅನಿಸ್ತು ಸುಶಾಂತ್ ಜೊತೆ ಹಾಡಿರೋ ಹಾಡು ಅಂತ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಅವನ ಜೊತೆ ಅವನಿಗೆ ಗೊತ್ತಿರೋ ಇನ್ನು ಕೆಲವು ಹಾಡುಗಳನ್ನು ಮುಂದೆ ಹಾಡೋಣ. ಈ ಹಾಡು ಹೇಗಾಯಿತು ಅಂತ ನಿಮ್ಮ ಒಂದು ಅಭಿಪ್ರಾಯಗಳನ್ನು ತಿಳಿಸಿ ಕಮೆಂಟ್ಗೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನು ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.